ನಮಸ್ಕಾರ ವೀಕ್ಷಕರೇ ಪ್ರತಿಯೊಬ್ಬರು ನೋಡಲೇಬೇಕಾದ ರಾಜ್ಯದ ಅತಿ ದೊಡ್ಡ ಕಳಪೆ ಕಾಮಗಾರಿ ಸುದ್ದಿ ನಮಸ್ಕಾರ ವೀಕ್ಷಕರೇ ಪ್ರತಿಯೊಬ್ಬರು ನೋಡಲೇಬೇಕಾದ ರಾಜ್ಯದ ಅತಿ ದೊಡ್ಡ ಕಳಪೆ ಕಾಮಗಾರಿ ಸುದ್ದಿ ನಮಸ್ಕಾರ ವೀಕ್ಷಕರೇ ಪ್ರತಿಯೊಬ್ಬರು ನೋಡಲೇಬೇಕಾದ ರಾಜ್ಯದ ಅತಿ ದೊಡ್ಡ ಕಳಪೆ ಕಾಮಗಾರಿ ಸುದ್ದಿ ನಮಸ್ಕಾರ ವೀಕ್ಷಕರೇ ಜಿ ಮಿಡಿಗೆ ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ ಇದನ್ನ ಆದಷ್ಟು ದೊಡ್ಡ ಮಟ್ಟಿಗೆ ಸೇರ್ ಮಾಡಿ ವೀಕ್ಷಕರೇ ವೀಕ್ಷಕರೇ ಈಗ ನೀವು ನೋಡುತ್ತಿರುವುದು ಜನಸಾಮಾನ್ಯರು ವಾಸಿಸುತ್ತಿರುವ ಯಾವುದೇ ವಸತಿ ಮನೆಯಲ್ಲ ಯಾವುದೇ ಧರ್ಮದ ಶಾಲೆಯೂ ಅಲ್ಲ ವೀಕ್ಷಕರೇ ಈ ದೃಶ್ಯ ಕಂಡು ಬರುವುದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮ ಪಂಚಾಯಿತಿಯ ಪಿ ಒ ಅವರು ಕಾರ್ಯನಿರ್ವಹಿಸುತ್ತಿರುವ ಕಚೇರಿಯ ಮೇಲ್ಛಾವಣಿಯ ದೃಶ್ಯವಿದು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಇರುವ ಕೊಠಡಿಯ ಗೋಡೆ ಸೀಳು ಬಿಟ್ಟು ಕುಸಿದಿರುವ ಇದು ವೀಕ್ಷಕರೇ ಇಂತಹ ಪಾಳು ಬಿದ್ದಂಥ ಸ್ಥಿತಿಯಲ್ಲಿ ಪಿ ಮತ್ತು ಅಧ್ಯಕ್ಷರು ಕಾರ್ಯನಿರ್ವಹಿಸುತ್ತಿರುವ ಪಂಚಾಯಿತಿ ನಮ್ಮ ಕರ್ನಾಟಕದಲ್ಲಿ ಬೇರೆ ಯಾವುದೇ ಗ್ರಾಮದಲ್ಲಿ ಇರಲಿಕ್ಕಿಲ್ಲ ಅನಿಸುತ್ತೆ ಇದು ಅಂದಾಜು ನಲವತ್ತಾರು ವರ್ಷಗಳ ಹಳೆಯ ಕಟ್ಟಡವಿದ್ದು ಈ ಕಟ್ಟಡವನ್ನು ಕೆಡವಿ ಹೊಸ ಕಟ್ಟಡವನ್ನು ಕಟ್ಟಬೇಕೆಂದು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಾಲಪ್ಪ ಕುಲಹಳ್ಳಿಯವರು ಸುಮಾರು ನಲವತ್ತಾರು ಲಕ್ಷದವರೆಗೆ ಹಣ ತೆಗೆದಿಟ್ಟಿದ್ದರು ಈ ಕಟ್ಟಡದ ಭೂಮಿ ಪೂಜೆಯನ್ನು ಶ್ರೀ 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 ಕಮರಿ ಮಠದ ಗುರುಗಳಾದ ದುಂಡಪ್ಪ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಪೂಜೆ ನೆರವೇರಿಸಿ ಪಾಯ ತೆಗೆದು ಬರಿಯನ್ನು ತುಂಬಲಾಗಿತ್ತು ಮಹಾಮಾರಿ ಕರೋನಾ ಬಂದಿದ್ದರಿಂದ ಈ ಕಟ್ಟಡವನ್ನು ಸ್ಥಗಿತ ಮಾಡಲಾಗಿತ್ತು ಮುಂದೆ ಕಟ್ಟಬೇಕು ಅನ್ನುವುದರಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆ ನಡೆಯಿತು ಆ ಚುನಾವಣೆಯಲ್ಲಿ ಅಧ್ಯಕ್ಷರಾದ ಜಾಲಪ್ಪ ಕುಲಹಳ್ಳಿ ಹೀನಾಯವಾಗಿ ಸೋತರು ಗ್ರಾಮ ಪಂಚಾಯಿತಿಯ ಕಟ್ಟಡ ಕಟ್ಟಬೇಕೆನ್ನುವ ಕನಸು ಬಚ್ಚಿಹೊಯಿತು ಮುಂದೆ ಚುನಾವಣೆಯಲ್ಲಿ ಜದ್ದ ಆಡಳಿತ ಮಂಡಳಿ ಕಟ್ಟಡ ಕಟ್ಟಬೇಕೆಂದು ಯಾವ ಸದಸ್ಯನೂ ಬಯಸದೆ ಇತ್ತ ಕಡೆ ತಲೆ ಹಾಕಲಿಲ್ಲ ಪಾಯ ತೆಗೆದು ಬರಿ ಹಾಕಿದ್ದ ಗುಂಡಿಯನ್ನು ಮುಚ್ಚಿಬಿಟ್ಟರು ಜಾಲಪ್ಪನ ಕನಸು ನನಸಾಗಿಯೇ ಉಳಿಯಿತು ಎರಡೂವರೆ ವರ್ಷಗಳ ಬಿಜೆಪಿ ಪಕ್ಷದ ಬೆಂಬಲದಿಂದ ಆಡಳಿತ ನಡೆಸಿದ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಪಂಚಾಯಿತಿ ಕಟ್ಟಬೇಕೆಂದು ಯಾರೂ ಮನಸ್ಸು ಮಾಡಲಿಲ್ಲ ಈಗ ಪಕ್ಷೇತರ ಅಂತ ಆಡಳಿತ ನಡೆಸುತ್ತಿರುವ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಡ ಕಟ್ಟಡ ತ್ವರಿತವಾಗಿ ಕಟ್ಟಬೇಕೆಂದು ಯಾರೂ ಇಚ್ಛೆಪಡಿಸದಿರುವುದು ಮುನ್ನೂರಿನ ನಾಗರಿಕರ ದುರದೃಷ್ಟವಾಗಿದೆ ಕಟ್ಟಡ ಕುಸಿದು ಯಾರಿಗೂ ಸಾವು ನೋವು ಸಂಭವಿಸುವುದರ ಒಳಗಾಗಿ ಕಟ್ಟಡವನ್ನು ಕಟ್ಟಬೇಕೆಂದು ಹುನ್ನೂರಿನ ನಾಗರಿಕರ ಆಗ್ರಹವಾಗಿದೆ ಇನ್ನು ಕುಡ್ಚಿ ರಸ್ತೆಗೆ ಹೊಂದಿಕೊಂಡು ಅಂದಾಜು ಐವತ್ತೆರಡು ಲಕ್ಷ ರೂಪಾಯಿಗಳವರೆಗಿನ ಹದಿನೈದು ವ್ಯಾಪಾರ ಮಳಿಗೆಗಳನ್ನು ಪಿ ಡಿಒ ಅವರ ಅವಧಿಯಲ್ಲಿ ಅವೈಜ್ಞಾನಿಕವಾಗಿ ಕಟ್ಟುತ್ತಿದ್ದಾರೆ ಕಟ್ಟಡ ಕಟ್ಟಬೇಕಾದರೆ ಕ್ರಿಯಾಯೋಜನೆ ಮಾಡಿಸಿಲ್ಲ ಎಸ್ಟಿಮೇಟ್ ಇಲ್ಲ ನಿಯಮಾನುಸಾರ ಜಾಹೀರಾತು ಪ್ರಕ್ರಿಯೆ ಇಲ್ಲ ಈ ಎಲ್ಲ ನಿಯಮಗಳನ್ನು ಪಾಲಿಸಿ ಟೆಂಡರ್ ಕರೆದು ಟೆಂಡರ್ ಗುತ್ತಿಗೆದಾರರಿಂದ ಕಟ್ಟಡವನ್ನು ಕಟ್ಟಬೇಕು ಇದು ಯಾವುದೇ ನಿಯಮಗಳನ್ನು ಪಾಲಿಸದೆ ಕಟ್ಟಡವನ್ನು ಪ್ಲಿಂಕ್ ತನಕ ಕಟ್ಟಿದ್ದಾರೆ ಈ ವಿಷಯವನ್ನು ಪಿ ಒ ಅವರನ್ನು ವಿಚಾರಿಸಿದರೆ ನಾವು ಕಟ್ಟಡವನ್ನು ಕಟ್ಟಿದ್ದೇವೆ ಮಾತ್ರ ಯಾವುದೇ ಬಿಲ್ ಹಾಕಿಲ್ಲ ಎಂದು ಬೇಜವಾಬ್ದಾರಿಯಾಗಿ ಉತ್ತರ ಕೊಡುತ್ತಾರೆ ಪಿ ಅವರೇ ಪಂಚಾಯಿತಿ ಸ್ವತ್ತಿನಲ್ಲಿ ಕಟ್ಟಡ ಕಟ್ಟಬೇಕಾದರೆ ಈ ಎಲ್ಲ ನಿಯಮಗಳನ್ನು ಪಾಲಿಸಿ ಕಟ್ಟಡ ಕಟ್ಟಬೇಕೆಂಬುದು ನಿಮಗೆ ತಿಳಿದಿರಲಿಲ್ಲವೇ ಎಂದು ಹುಮ್ಮೂರಿನ ನಾಗರಿಕರು ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ ಕಟ್ಟಡವನ್ನು ಪ್ಲಿಂತ್ ತನಕ ಕಟ್ಟಿಸಿ ಕಟ್ಟಡವನ್ನು ಕಟ್ಟುವುದು ನಿಲ್ಲಿಸಿ ಮೂರು ನಾಲ್ಕು ತಿಂಗಳುಗಳು ಆದ ನಂತರ ಟೆಂಡರ್ ಕರೆಯುತ್ತೀರಿ ಇದು ಯಾವ ಸೀಮೆಯ ಕೆಲಸ ಎಂದು ಹುನ್ನೂರಿನ ನಾಗರಿಕರು ಪಿಡಿಒ ಅವರೇ ತಮಗೆ ಪ್ರಶ್ನೆ ಮಾಡುತ್ತಿದ್ದಾರೆ ನಿಯಮಾನುಸಾರ ಕಟ್ಟಡ ಕಟ್ಟಿದರೆ ಇಷ್ಟೊತ್ತಿಗೆ ಉದ್ಘಾಟನೆಯಾಗಿ ಹುನ್ನೂರಿನ ವ್ಯಾಪಾರಸ್ಥರಿಗೆ ಬಹಳ ಅನುಕೂಲವಾಗುತ್ತಿತ್ತು ಪಂಚಾಯತಿಗೆ ಆದಾಯ ಬರುತ್ತಿತ್ತು ಮತ್ತು ರಸ್ತೆ ಅಗಲೀಕರಣವಾಗಿ ವಾಹನ ದಟ್ಟಣೆ ಸಮಸ್ಯೆ ಕಮ್ಮಿಯಾಗಿ ಹುನ್ನೂರಿನ ನಾಗರಿಕರಿಗೆ ಮತ್ತು ವಾಹನಗಳಿಗೆ ಬಹಳಷ್ಟು ಅನುಕೂಲವಾಗುತ್ತಿತ್ತು ಒ ಅವರ ಕರ್ತವ್ಯ ಲೋಪದಿಂದ ಇಷ್ಟೆಲ್ಲ ಸಮಸ್ಯೆಯಾಗಿದೆ ಒ ಮಲ್ಲಪ್ಪ ರೋಗಿಯವರ ಮೇಲೆ ಕರ್ತವ್ಯ ಲೋಪ ಹಾಗೂ ಕಳಪೆ ಕಟ್ಟಡ ಕಾಮಗಾರಿ ಮಾಡಿರುವ ಕುರಿತು ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ ಮುಂದಿನ ದಿನಗಳಲ್ಲಿ ತನಿಖೆ ಯಾವ ರೀತಿ ಸಾಗುತ್ತೆ ಎಂಬುದನ್ನು ಎಲ್ಲರೂ ಕಾದು ನೋಡಬೇಕಾಗಿದೆ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜೀ ಕನ್ನಡವನ್ನ ನಮಸ್ಕಾರ ವಹಿಸಿ